ದೃಷ್ಟಿಮಂದವಾಗಿತ್ತು, ಆದರೆ ಈ ಕನಸುಗಳಿದೆಯಲ್ಲ, ಆ ಕನಸುಗಳಲ್ಲಿ ಯಾವುದೇ ರೀತಿ ಅಸ್ಪಷ್ಟತೆ ಅನ್ನುವಂಥದ್ದಿರಲಿಲ್ಲ. ಆಕೆಯ ಅಂಧತ್ವ ಕೇವಲ ಕಣ್ಣಿಗೆ ಮಾತ್ರ, ಆದರೆ ಕನಸುಗಳು ದೊಡ್ಡ ಮಟ್ಟದಲ್ಲಿ ಕಣ್ಣಲ್ಲಿ ತುಂಬಿಕೊಂಡಿದ್ದು. ಆಕೆಗೆ ಫುಟ್ಬಾಲ್ ಆಡಬೇಕು ಅನ್ನುವಂಥ ಕನಸಿತ್ತು, ಕನವರಿಕೆ ಇತ್ತು. ದೇಶವನ್ನು ನಾನು ಪ್ರತಿನಿಧಿಸಬೇಕು ಅನ್ನುವಂಥ ಕನಸುಗಳಿತ್ತು. ಅಷ್ಟೇ ಅಲ್ಲ, ಈಕೆ ಎಷ್ಟರ ಮಟ್ಟಿಗೆ ಕನಸು ಕಾಣ್ತಿದ್ಲು ಅಂದರೆ, ಮುಂದೊಂದಲ್ಲ ಒಂದು ದಿವಸ ನಾನು IAS ಅಧಿಕಾರಿ ಆಗ್ತೀನಿ ಅನ್ನುವಂಥ ಕನಸನ್ನು ಕಂಡಿದ್ಲು. ಅಂತಹ ಮಾನಸ ಈಗ ಕೇವಲ ನೆನಪು ಮಾತ್ರ. 25 ವರ್ಷದ ಈ ಅಂಧ ಹುಡುಗಿ ಮಾನಸಾಳ ಕನಸುಗಳು ಒಂದು ಲೆಕ್ಕದಲ್ಲಿ ಏನಂದರೆ ಸಂಪೂರ್ಣವಾಗಿ ಕತ್ತಲಾಗ್ಬಿಡ್ತು. ಯಾಕಂದರೆ ಈಕೆ ಈಗ ಇಲ್ಲ, ಈಕೆನ ಕುಟುಂಬ ಕಳ್ಕೊಂಡಿದೆ, ಕಣ್ಣೀರಲ್ಲಿ ಕೈ ತುಳಿತಾ ಇದೆ. ಅವರ ಕುಟುಂಬದ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಜೊತೆಗೆ ಮೃತ ಮಾನಸ ಯಾವ ರೀತಿ ಆಕೆ ಕಪ್ಪನ್ನು ಹಿಡ್ಕೊಂಡು ಆಕೆ ನಗ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ನೋಡಿ, ಅದೆಂಥ ಉತ್ಸಾಹ ಹುಡುಗಿ ಹತ್ರ, ಅದೆಷ್ಟು ಕನಸುಗಳು, ಅದೆಷ್ಟು ಕನವರಿಕೆಗಳು. ಕಣ್ಣಿಲ್ದಿದ್ರೂ ಕೂಡ ಕನಸುಗಳಿಗೆ ಕೊರತೆ ಇರಲಿಲ್ಲ ಆಕೆಗೆ. ಆದರೆ ವಿಧಿಯ ಆಟ ಬೇರೆದೇ ಇತ್ತು. ಫುಟ್ಬಾಲ್ ಆಟ ಅನ್ನುವಂಥದ್ದು ಕೇವಲ ಕನಸಾಗಿ ಉಳಿದು ಬಿಡ್ತು. IAS ಅನ್ನುವಂಥದ್ದು ಕೂಡ ಅದು ಕೇವಲ ಕನವರಿಕೆಯಾಗಿ ಉಳಿದು ಬಿಡ್ತು. ಯಾಕೆಂದರೆ ಮಾನಸ ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾಳೆ. ಬನ್ನಿ, ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅಜ್ಜಿ ಜೊತೆ ಮಾತಾಡಿಸಿದ್ದಾರೆ, ಜೊತೆಗೆ ಅವರ ಅಕ್ಕನ ಜೊತೆಗೆ ಮಾತಾಡಿಸಿದ್ದಾರೆ. ಬನ್ನಿ ನೋಡೋಣ.
ಹಾವೇರಿ ರಸ್ತೆ ಅಪಘಾತದಲ್ಲಿ 13 ಜನ ಮೃತಪಟ್ಟಿದ್ದಾರೆ. ಏನು ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮ ಇದೆ. ಈ ಗ್ರಾಮದ ಏನೋ ಬೇರೆ ಬೇರೆ ಮನೆಗಳಿದ್ದಾವೆ. ಆ ಮನೆಗಳಲ್ಲಿ ದುಃಖ ಮಣಗಟ್ಟಿದೆ, ಆಕ್ರಂದನ ಮುಗಿಲು ಮುಟ್ಟಿದೆ ಹೇಳ್ಬೋದು. ಈಗ ಮಾನಸ ಅಂತ ಏನು ಇದ್ದಾಳೆ, ಯುವತಿ ಇದ್ದಾಳೆ, ಅವಳು ರಸ್ತೆ ಅಪಘಾತ ಮಾಡಿದ್ರು. ಅವ್ರ ತಾಯಿ ಕೂಡ ಮೃತಪಟ್ಟಿದ್ದಾರೆ ಈ ಪ್ರಕರಣದಲ್ಲಿ. ಅವ್ರ ಅಕ್ಕ ನಮ್ಮ ಜೊತೆಗಿದ್ದಾರೆ. ಅಮ್ಮ, ಈ ಘಟನೆ ಸಂಪರ್ಕ ತಮ್ಗೆ ಏನು ಎಷ್ಟೊತ್ತಿಗೆ ಮಾಹಿತಿ ಸಿಕ್ತು, ಎಷ್ಟು ಗಂಟೆ ಹೋಗಿದ್ರಿ ಇವರು, ಏನಾಯ್ತು ಅಂತ?
ಹೇಳಿ ಮೇಡಮ್.
6:30ಗೆ ಮಾಹಿತಿ ಸಿಕ್ಕಿತ್ತು ನಮಗೆ. ಓದ್ತಾ ಇದ್ಲು ಅವಳು ಬೆಂಗಳೂರಲ್ಲಿ.
ಏನು ಓದ್ತಿದ್ಯಾ? ಏನು ಓದ್ತಿದ್ಯಾ? ಏನು
ಏನು ಓದ್ತಿದ್ರಮ್ಮ?
MSc ಮಾಡಿದ್ಲು ಅವಳು. DC ಆಗ್ಬೇಕಂತ ಕನ್ಸಿತ್ತು.
ಅಂದ್ರೆ ಸಹಜವಾಗಿ ಕೂಡ ಇವಳು ಮಾನಸ ಏನು ಅವಳಿಗೆ ಕಣ್ಣು ಕಾಣಿಸ್ತಿಲ್ವಾ ಹೇಗೆ?
ಅವಳು ಅಂಗವಿಕಲ, ಹುಟ್ಟಿದಾಗಿಂದಾನೆ ಅಂಗವಿಕಲ ಆಗಿದ್ಲು ಅವಳು.
ಏನು ಹ್ಮ್ ಹ್ಮ್
ಎರಡು ಕಣ್ಣು ಕಾಣ್ತಿರ್ಲಿಲ್ಲ, ಎರಡು ಕಣ್ಣು ಆಪರೇಷನ್ ಮಾಡಿದ್ರು.
ಹ್ಮ್ ಹ್ಮ್
ಬ್ರೈಲ್ ಲಿಪಿ ಓದ್ತಿದ್ಲು ಅವಳು.
ಹ್ಮ್ ಹ್ಮ್
ಅವಳು DC ಆಗ್ಬೇಕಂತ ಕನ್ಸಿತ್ತು, ಹೋಗ್ಬಿಟ್ಲು ಅವಳು ನಮ್ಮನ್ನೆಲ್ಲ ಬಿಟ್ಟು.
ಅಮ್ಮ, ಸಹಜವಾಗಿ ಅವಳು ದೊಡ್ಡ ಸಾಧನೆ ಮಾಡ್ಬೇಕಂತ ದೊಡ್ಡ ದೊಡ್ಡ ಕನಸು ಕಂಡಿದ್ಲು. ಅವಳು ಫುಟ್ಬಾಲ್ ಆಡ್ತಿರ್ಲ, ಕ್ರಿಕೆಟ್ ಆಡ್ತಿರ್ಲ?
ಫುಟ್ಬಾಲ್ ಇಂಡಿಯನ್ ಟೀಮಲ್ಲಿ ಸೆಲೆಕ್ಟ್ ಆಗಿದ್ಲು ಅವಳು.
ಫುಟ್ಬಾಲ್ ಅಲ್ಲ
ಹೌದು.
ಅಂದ್ರು ಬ್ಲೈಂಡ್ ಆದ್ರೂ ಕೂಡ ದೊಡ್ಡ ಸಾಧನೆ ಮಾಡಿದ್ಲು. ಎಲ್ಲ ಇಡೀ ಗ್ರಾಮ ಕೂಡ ಅಚ್ಚುಮೆಚ್ಚಾಗಿಲ್ಲ, ಎಲ್ಲರೂ ಅವ್ನ ಮಗಳಾಗಿದ್ಲು ಅಂತ.
ಹೌದು, ಇಂಡಿಯಾ ಟೀಮಿಗೆ ಸೆಲೆಕ್ಟ್ ಆಗಿದ್ಲು ಅವಳು ಫುಟ್ಬಾಲಲ್ಲಿ.
ಮೊನ್ನೆ ಪಂಜಾಬ್ ಕೂಡ ಬಂದಿದೆ, ಪಂಜಾಬಿಗೆ ಡೆಲ್ಲಿಗೆ ಹೋಗಿ ಬಂದಿದೆ,
ಫಸ್ಟ್ ಪ್ಲೇಸ್ ಬಂದಿದ್ಲು ಇಂಡಿಯಾ ಟೀಮಲ್ಲಿ ಅವಳೆ, ಲೀಡರು ಆಗಿದ್ಲು ಅವಳೆ,
ಕ್ಯಾಪ್ಟನ್ ಆಗಿದ್ಲ?
ಕ್ಯಾಪ್ಟನ್ ಆಗಿ
ಕ್ಯಾಪ್ಟನ್ ಆಗಿದ್ಲು ಅವಳೆ.
ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಬಂದಿದೆ.
ಇನ್ನು ಸಾಧನೆ ಮಾಡ್ಬೇಕಂತ ಭಾಳ ಆಸೆ ಇತ್ತು ಅವಳಿಗೆ, ಬಿಟ್ಟು ಹೋಗ್ಬಿಟ್ಲು ನಮ್ಮನ್ನೆಲ್ಲ.
ಸಹಜವಾಗಿ ಕೂಡ ಏನು ಅಕ್ಕ ಇದ್ದಾಳೆ, ಮಾನಸನ ಕಳ್ಕೊಂಡಂತ ಅಕ್ಕ ಇದ್ದಾಳೆ. ಅಕ್ಕ ಏನು ದುಃಖದಲ್ಲಿದ್ದಾಳೆ. ಅವಳ ದುಃಖ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಸಹಜವಾಗಿ ತನ್ನ ಏನು ಕುಟುಂಬ ಇದೆ, ತಾಯಿ ಮತ್ತೆ ತನ್ನ ಅಕ್ಕ ಏನು ತಂಗಿನ ಕಳ್ಕೊಂಡಿದ್ದಾರೆ. ಹಾಗಾಗಿ ಸಹ ನೋವಾಗಿದೆ. ಅಂದರೆ ಒಂದು ದೊಡ್ಡ ಸಾಧನೆ ಮಾಡ್ಬೇಕಂತ ಹೇಳಿ ಏನು ಮಾನಸ ಕನಸು ಕಂಡಿದ್ಲು. ಆದರೆ ಈ ಒಂದು ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾಳೆ. ಸಹಜವಾಗಿ ಕೂಡ ಎಲ್ಲರಿಗೂ ಇಡೀ ಕುಟುಂಬಕ್ಕೆ ನೋವಾಗಿದೆ, ಬೇಸರ ಆಗಿದೆ. ಸಹಜವಾಗಿ ಕೂಡ ಗ್ರಾಮಸ್ಥರು ಬೇಸರ ಆಗಿದೆ. ಅಂದರೆ ಒಂದು ಒಳ್ಳೆ ಕ್ರೀಡಾಪಟು ಅನ್ನು ಕೂಡ ಈ ಒಂದು ದುರ್ಘಟನೆಯಲ್ಲಿ ನಾವು ಈ ಗ್ರಾಮಸ್ಥರ ಕಳ್ಕೊಂಡ, ಈ ಕುಟುಂಬಸ್ಥರ ಕಳ್ಕೊಂಡ್ರೆ ನೋವು ಕೂಡ ಸಾಕಷ್ಟು ದೊಡ್ಡ ತುಂಬಲಾದ ನಷ್ಟ ಈ ಒಂದು ಕುಟುಂಬಕ್ಕಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವಗಣ್ವಿ, TV9 Shivamogga.